ಹದಿಮೂರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರ. ಪ್ರಿಯ ವೀಕ್ಷಕರ ನಮಸ್ಕಾರ. ಸದ್ಯ ರಾಜ್ಯದಲ್ಲಿ ಮತ್ತು ಹಿರೇಕೆರೂರು rattihalli ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯಭಾರ ಮಾಡ್ತಿದೆ. ಸುಯೋಗ ಎಂಬಂತೆ rattihalli ಪಟ್ಟಣ ಪಂಚಾಯಿತಿ ಚುನಾವಣೆ ಘೋಷಣೆಯಾಗಿದೆ. ಹೀಗಾಗಿ rattihalliಯ ಹದಿನೈದು ವಾರ್ಡಿನ ಅಭ್ಯರ್ಥಿಗಳು ಖುಷಿಯಾಗಿದ್ದಾರೆ. ಈ ಪೈಕಿ ಹದಿಮೂರನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿಯು ಕೂಡ ಹೌದು. ಈ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿ ಪವಿತ್ರಾ ಜಾಧವ್ ಜಾಕ್ ಪಾಟ್ ಹೊಡೆಯಲಿದ್ದಾರೆ. ಹಾಗಂತ ಲಕ್ಷಣಗಳು ಕೂಡ ಕಂಡುಬರ್ತಿವೆ. ಸುಮಾರು ಎಂಟುನೂರು ಮತಗಳಿದ್ದು ಈ ಪೈಕಿ ನಾಲ್ಕುನೂರಕ್ಕೂ ಹೆಚ್ಚು ಮತಗಳನ್ನು ಪಡೆಯುತ್ತೇನೆ ಎಂಬ ವಿಶ್ವಾಸದಲ್ಲಿ ಅಭ್ಯರ್ಥಿ ಇದ್ದಾರೆ. ಮನೆ ಮನೆಗೂ ಮತಕ್ಕಾಗಿ ಪ್ರಚಾರ ಮಾಡುವ ಮೂಲಕ ವಿರೋಧಿ ಬಿಜೆಪಿ ಅಭ್ಯರ್ಥಿಗೆ ನಡುಕ ಹುಟ್ಟಿಸಿದ್ದಾರೆ ಪವಿತ್ರಾ ಜಾಧವ್. ಈ ವಾರ್ಡ್ ಸಾಮಾನ್ಯ ಮಹಿಳೆಗೆ ಮೀಸಲಿದ್ದು ಕಾಂಗ್ರೆಸ್ಗೆ ಇದು ವರವಾಗುವ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಈ ವಾರ್ಡ್ನಲ್ಲಿ ಅಭ್ಯರ್ಥಿ ಪರ ಕಾಂಗ್ರೆಸ್ ನಾಯಕರು ಪ್ರಚಾರ ಮಾಡುವ ಮೂಲಕ ಸಾಥ್ ಕೊಟ್ಟಿದ್ದಾರೆ. ಎನಿವೆ, ಕಾಂಗ್ರೆಸ್ ಅಭ್ಯರ್ಥಿ ಪವಿತ್ರಾ ಜಾಧವ್ಗೆ ಒಳ್ಳೆಯದಾಗಲಿ ಎಂದು SHREE KARNATAKA ಶುಭ ಹಾರೈಸುತ್ತದೆ.
ವಾರ್ಡ್ನಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ, ಏನು ಅನ್ನಿಸ್ತಾ ಇದೆ?
ನಮಸ್ಕಾರ. ನಾನು
ಜನ ಎಲ್ಲ ಏನು ಹೇಳ್ತಿದ್ದಾರೆ?
ನಮಸ್ಕಾರ ರೀ, ನಾನು ಪವಿತ್ರ ನಾಗರಾಜ್ ಜಾಧವ್ ಅಂತ ಕಾಂಗ್ರೆಸ್ ಪಕ್ಷದಿಂದ ನಿಂದ್ರಿಸಿದ್ದಾರೆ ರೀ. ನಾವು ನಮ್ಮನ್ನು ಗೆಲ್ಲಿಸ್ಕೊಟ್ರೆ ನಾವು ಅದು ಜನ ಸೇವೆ ಮಾಡೋಣ ಅಂತ ಅಂದ್ಕೊಂಡ್ವಿ ಅಷ್ಟೇ.
ಪ್ರಚಾರಕ್ಕೆ ಹೋಗ್ತಾ ಇದ್ದೀರಲ್ಲ, ಏನು ಹೇಳ್ತಿದ್ದಾರೆ ಜನ ಎಲ್ಲ?
ಎಲ್ಲ ಚೆನ್ನಾಗದ.
ಏನಾರು ಸಮಸ್ಯೆಗಳನ್ನ ಹೇಳ್ಕೊತಾ ಇದ್ದಾರಾ?
ಏ ಇಲ್ಲ ರೀ, ಚೆನ್ನಾಗೈತಿ. ಅವ್ರವ್ರದ್ದು ಪ್ರಾಬ್ಲಮ್ ಇದ್ದದ್ದು ಹೇಳ್ಕೊಂಡ್ರು, ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ.
ಕರೆಂಟಿಂದಾಗಿರಲಿ, ಚರಂಡಿದು.
ಚರಂಡಿ ಇದು ರಸ್ತೆದು ರೀ, ಆಮೇಲೆ ಅವ್ರ ಮನೆ ಸಮಸ್ಯೆ ಎಲ್ಲ ಹೇಳಿ.
ಹಾಂ, ಹ್ಞೂ. ಎಷ್ಟು ವೋಟಿಂಗ್ ವೋಟಿಂಗ್ ಎಷ್ಟಿದಾವಮ್ಮ?
ಎಂಟುನೂರು ಅದಾವೆ ರೀ.
ನಿಮ್ಮ ಮನೆಯವರು ಚುನಾವಣೆ ನಿಂತಿದ್ದಾರೆ, ಅವ್ರ ಜೊತೆಗೆ ನೀವು ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ, ಏನು ಅನ್ನಿಸ್ತಾ ಇದೆ?
ಹೌದು ಸರ್, ಹೌದು ಸರ್, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಸರ್. ಜನಗಳೆಲ್ಲ ತುಂಬ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ಇಲ್ಲ, ಯಾಕಂತ ಹೇಳಿದರೆ ಒಂದು ನನ್ನ ಉದ್ದೇಶ ಏನಿದೆ ಅಂದರೆ, ಈ ಹದಿಮೂರನೇ ವಾರ್ಡಿನ ಎಲ್ಲ ಜನತೆ ಕೇಳೋದೇನೆಂದರೆ, ನನಗೆ ಹೆಚ್ಚಿನ ಬಹುಮತವನ್ನು ಕೊಟ್ಟು ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ. ನಾನು ಅದೇ ರೀತಿ ನಿಮ್ಮ ಸೇವೆ ಮಾಡ್ತೀನಿ. ರೋಡಾಗಲಿ, ಚರಂಡಿ ಆಗಲಿ, ಕರೆಂಟುಗಳಾಗಲಿ, ಆಮೇಲೆ ಇತರೆ ಏನೇ ನಿಮ್ಮ ಸಮಸ್ಯೆಗಳಿದ್ದರೆ ನಾನು ನಿ ಮುಂದೆ ನಿಂತ್ಕೊಂಡು ಎಲ್ಲ ಬಗೆಹರಿಸ್ತೀನಿ ಅನ್ನೋ ಮಾತು ಹೇಳ್ತೀನಿ. ಭಾಳ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ. ಜನಗಳು ಎಲ್ಲ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ, ಅದ್ರ ಬಗ್ಗೆ ಮಾತೇನಿಲ್ಲ. ನಿಲ್ಲು, ನಾವಿದ್ದೀವಿ, ಗೆಲ್ಲಿಸ್ಕೊಡ್ತೀವಿ, ನೂರಕ್ಕೆ ನೂರು ಗೆಲ್ಲೋ ಬಹುಮತದಿಂದ ಆರಿಸಿ ಬರ್ತೇವೆ ಅಂತ.
ಜನರ ಹತ್ರ ಹೋಗ್ತಿರಲ್ಲ, ಏನು ಹೇಳಿ ಮತ್ತೆ ಕೇಳ್ತಾ ಇದ್ದೀರಿ?
ಹಾಂ ರೀ, ಗ್ಯಾರಂಟಿನೂ ಆಯ್ತು. ಜ ಬಡ ಬಡವರಿಗೆ ಕರೆಂಟ್ ಫ್ರೀ ಆಗಿದೆ, ಎರಡು ಸಾವಿರ ಬರ್ತಾಯಿದೆ, ಬಸ್ ಫ್ರೀ ಬರ್ತಾಯಿದೆ. ಆಮೇಲೆ ಇನ್ನು ನಮ್ಮ ಕೆಲಸಗಳು ಕೆಲಸಗಳು ಮಾಡಿಸ್ಬೇಕು, ಏರಿಯಾ ಚೆನ್ನಾಗಿ ಇಟ್ಕೊಂಡಿರ್ಬೇಕು. ಹದಿಮೂರನೇ ವಾರ್ಡಿನ ಎಲ್ಲ ಕಾಲುವಾಗಲಿ, ಆಮೇಲೆ ಕರೆಂಟಿನ ವ್ಯವಸ್ಥೆ ಆಗಲಿ, ಅಂಗನವಾಡಿ ಅಂಗನವಾಡಿದಾಗಲಿ, ಎಲ್ಲ ಕೆಲಸಗಳನ್ನು ಜನರಿಗೆ ಸುರಕ್ಷಿತವಾಗಿ ಮಾಡಿಕೊಡ್ಬೇಕಂತ.
ಗೆಲ್ತಾರ ನಿಮ್ಮ ಮನೆಯವರು?
ನೂರಕ್ಕೆ ನೂರು ಗೆಲ್ತೇವೆ ರೀ.